Sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ 2024 ಲೋಕಸಭಾ ಚುನಾವಣೆ ಪ್ರಚಾರಕ್ಕೆ ತಾವೇನಿವತ್ತು ಆಗಮಿಸಿದಿರೋ, ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನಿವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಸ್ಥಳೀಯ ಅಭ್ಯರ್ಥಿ, ವಿಶೇಷವಾಗಿ ಬಂಗಾರಪೇಟೆಯಲ್ಲಿ ಅವರ ಒಂದು ಕುಟುಂಬಕ್ಕೆ ಒಂದು ಉತ್ತಮ ಭವಿಷ್ಯ, ಉತ್ತಮ ಭವಿಷ್ಯ ಇರ್ತಕ್ಕಂಥ ಕುಟುಂಬದ ಅಭ್ಯರ್ಥಿ ಇವತ್ತು ಈ ಕಣದಲ್ಲಿದ್ದಾರೆ. ಇವತ್ತು ನಮ್ಮ ಮಲ್ಲೇಶಣ್ಣನವರ ತಂದೆ ಒಬ್ಬ IAS ಅಧಿಕಾರಿಯಾಗಿ ಅವರ ಒಂದು ಅಧಿಕಾರ ಅವಧಿಯಲ್ಲಿ ಪ್ರಾಮಾಣಿಕತೆಯಿಂದ ಈ ರಾಜ್ಯದಲ್ಲಿ ಬಹಳಷ್ಟು ಕುಟುಂಬಗಳಿಗೆ ಒಂದು ಒಳ್ಳೇದು ಮಾಡಿರ್ತಕ್ಕ ಒಂದು ಇತಿಹಾಸ ಇರ್ತಕ್ಕಂಥ ಕುಟುಂಬದ ಅಭ್ಯರ್ಥಿ ನಮ್ಮ ಮಲ್ಲೇಶಣ್ಣವರು. ಇವತ್ತು ಏನು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಯಾವ ಭಾಗದಲ್ಲಿ ನೋಡಿದ್ರು ಎಲ್ಲ ಬುದ್ಧಿವಂತ ಮತದಾರರು, ಪ್ರಜ್ಞಾವಂತರು ಈ ದೇಶ ಉಳಿಸ್ಲಿಕ್ಕಾಗಿ ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಮಾಡಲಿಕ್ಕೆ ಈಗಾಗಲೇ ಜನಸಾಮಾನ್ಯರು ಮಲ್ಲೇಶ್ ಬಾಬು ಅವರಿಗೆ ಮತ ಕೊಡ್ತಕ್ಕಂಥ ಒಂದು ಸಂದೇಶ ಇವತ್ತು ನಾವು ನೋಡ್ತಾ ಇದ್ದೀರಿ. ಇವತ್ತು ಎರಡೂ ಪಕ್ಷದ ಮುಖಂಡರನ್ನ ಇಲ್ಲಿ ಕರೆಸಿರ್ತಕ್ಕಂಥ ಉದ್ದೇಶ, ಇನ್ನು ಕೇವಲ 10 ದಿವಸಗಳು ಮಾತ್ರ ಚುನಾವಣೆ ಇದೆ. ಇದುವರೆಗೂ ಎರಡೂ ಪಕ್ಷದ ಮುಖಂಡರು ಯಾವ ಒಂದು ಮನೆಗೆ ಹೋಗಿ ನಮ್ಮ ಪಕ್ಷದ ಅಭ್ಯರ್ಥಿ ಬಗ್ಗೆ ಇದುವರೆಗೂ ಯಾರು ಪ್ರಚಾರ ಮಾಡಿಲ್ಲ. ದಯಮಾಡಿ ಇನ್ನು ಉಳಿಕೆ ಇರ್ತಕ್ಕಂಥ ದಿನಗಳಲ್ಲಿ ತಾವು ತಮ್ಮ ತಮ್ಮ ಊರಲ್ಲಿ, ತಮ್ಮ ತಮ್ಮ ಬೂತಲ್ಲಿ, ತಮ್ಮ ತಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಜನಗಳನ್ನ ಮನವೊಲಿಸಿ ಏನಿವತ್ತು ಈ ದೇಶವನ್ನು ಉಳಿಸ್ಲಿಕ್ಕಾಗಿ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಇವತ್ತು ನರೇಂದ್ರ ಮೋದಿಜಿ ಅವ್ರನ್ನ ಒಪ್ಪಿ ನಿನ್ನೆ ಮೈಸೂರಿನಲ್ಲಿ ಭಾಷಣ ಮಾಡಿದ್ದಾರೆ. ಅವ್ರ ಕೈ ಹಿಡಿದಿತ್ತು, ಕೈ ಹಿಡಿದು ಹೇಳಿದ್ದಾರೆ, ನಮ್ಮ ಕರ್ನಾಟಕ ರಾಜ್ಯದಿಂದ ಕನಿಷ್ಠ 24 NDA ಅಭ್ಯರ್ಥಿಗಳನ್ನ ನಾನು ಗೆಲ್ಸಿ ಕಳಿಸ್ತೀರಿ ಅಂತೇಳಿ ಅವರು ಒಂದು ಏನು ಘೋಷಣೆ ಮಾಡಿದ್ದಾರೆ. ಅದನ್ನೆಲ್ಲ ತಾವು ಗಮನದಲ್ಲಿಟ್ಕೊಂಡು ಏನಿವತ್ತು ನಾವು ಪ್ರಚಾರಕ್ಕೆ ಹೋಗ್ಬೇಕಾದ್ರೆ ನಮ್ಮ ಪಕ್ಷದ ಅಭ್ಯರ್ಥಿಗೆ ಮತ ಕೇಳಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ, ನಾವು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ನಮಗೊಂದು ಶ್ರೀರಕ್ಷೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಏನಿವತ್ತು ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವರು ಮಹಿಳೆಯರಿಗೆ ಸ್ಥಳೀಯ ಸಂಸ್ಥೆಗಳಿಗೆ 50% ರಿಸರ್ವೇಷನ್ ಕೊಟ್ಟಂತ ಇತಿಹಾಸ ಇದೆ. ಇವತ್ತು ಅಲ್ಪಸಂಖ್ಯಾತರಿಗೆ ರಿಸರ್ವೇಷನ್ ಕೊಟ್ಟಿರ್ತಕ್ಕಂಥ ಒಂದು ಕಾರ್ಯಕ್ರಮ ಕೊಟ್ಟಿದ್ರು. ಇವತ್ತು ವಾಲ್ಮೀಕಿ ಸಮುದಾಯ ಅವರು ಮೀಸಲಾತಿ ಕೊಟ್ಟಿದ್ದಾರೆ. ಇವತ್ತು ಮೊನ್ನೆ ಒಂದು ಮಾತು ಹೇಳಿದ್ದಾರೆ ಮಾಧ್ಯಮಗಳ ಮುಂದೆ, ದಯಮಾಡಿ ನಮ್ಮ ಪಕ್ಷದ ವರಿಷ್ಠರಾದ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು ಏನೇ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಅವರು ರೈತರ ಸಾಲ ಮನ್ನಾ, ಸಾರಾಯಿ ನಿಷೇಧ, ಲಾಟರಿ ನಿಷೇಧ, ಹಲವಾರು ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಇವೆಲ್ಲಕ್ಕಿಂತ ಮಿಗಿಲಾಗಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರು ಇವತ್ತು ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥದ್ದು ನಮ್ಮ ಭಾರತ ದೇಶ. ಈ ನಮ್ಮ ಭಾರತ ದೇಶ ಮುಂದಿನ ಭವಿಷ್ಯಕ್ಕಾಗಿ ಈ ಭಾರತ ದೇಶ ಮುಂದೆ ನಾವು ಜಗತ್ತಿನಲ್ಲಿ ಅತ್ಯಂತ ಸ್ಥಾನಕ್ಕೆ ತಗೊಂಡೋಗ್ಬೇಕಾದ್ರೆ ಈ ದೇಶದಲ್ಲಿ ನರೇಂದ್ರ ಮೋದಿ ಅವರು ಇರೋ ತನಕ ಅವರೇ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕಂತ ನಾನು ಈ ಸಂದರ್ಭ ತಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಮಲ್ಲೇಶಣ್ಣವರು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಮ್ಮ ಜೆಡಿಎಸ್ ಪಕ್ಷದಲ್ಲಿ ಕೆಲಸ ಮಾಡಿರೋದು, 2 ಬಾರಿ ಸೋತಿದ್ದಾರೆ ಪಾಪ ಅವರು, 2 ಬಾರಿ. ಮೊನ್ನೆ ಕೇವಲ ಕಡಿಮೆ ಮತಗಳಿಂದ ಸೋತಿದ್ದಾರೆ. ಒಬ್ಬ sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಮತವನ್ನು ಕೊಟ್ಟು ಕೇಂದ್ರದ ವರಿಷ್ಠರು, ರಾಜ್ಯದ ವರಿಷ್ಠರ ಮುಂದೆ ನನ್ನ ಗೌರವ ತರ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತೇಳಿ ತಮ್ಮೆಲ್ಲರಿಗೂ ನಾನು ಕೈ ಮುಗಿದು ಮನವಿಯನ್ನ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಕ್ರಮ ಸಂಖ್ಯೆ 2, ಅವರ ಗುರುತು ಭತ್ತದ ತೆನೆ ಹೊತ್ತ ರೈತ ಮಹಿಳೆ. ದಯಮಾಡಿ ತಾವು ಪ್ರತಿ ಮತದಾರನು 2 ಬಾರಿ 3 ಬಾರಿ ಚುನಾವಣೆಗೆ ಮುಂಚೆ ಮತದಾರನ ಮನವೊಲಿಸಿ ಮತ ಹಾಕಿಸ್ತಕ್ಕಂಥ ಕೆಲಸ ಮಾಡಬೇಕು. ಈ ಒಂದು ಸಭೆಯಲ್ಲಿ ಏನಿವತ್ತು sidlaghatta ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಸ್ವಾಭಿಮಾನ ಮತದಾರರು ನನಗೆ ಅಧಿಕಾರ ಕೊಟ್ಟಿದ್ದಾರೆ. ನನ್ನ ಅಧಿಕಾರ ಅವಧಿಯಲ್ಲಿ ಏನಿವತ್ತು ರಾಜ್ಯ ಮಟ್ಟದಲ್ಲಿ ನಮ್ಮ ಪಕ್ಷ ಜೆಡಿಎಸ್ ಪಕ್ಷ ಭಾರತೀಯ ಜನತಾ ಪಕ್ಷ ಜೊತೆಯಲ್ಲಿ ಇವತ್ತು ಮಿಲನವಾಗಿ ಈ ಕಾರ್ಯಕ್ರಮ ಈ ಒಂದು ಚುನಾವಣೆ ನಾವು ಎದುರಿಸ್ತಾ ಇದ್ದೀರಿ. ಈ ಒಂದು ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ಮತದಾರರು ಇವರೆಲ್ಲರಿಗೂ ಸಂಪೂರ್ಣವಾಗಿ ನಾನು ಸಹಕಾರ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ದಯಮಾಡಿ ಈ ಕ್ಷೇತ್ರದಲ್ಲಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಇದು. ಮುಂದೆ ನಾವು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಬೇಕಾದ್ರೆ ವಿಶೇಷವಾಗಿ ನಮ್ಮ ಬಯಲುಸೀಮೆಗೆ ಶಾಶ್ವತವಾದ ನೀರು ತರ್ತಕ್ಕಂಥ ಒಂದು ಕಾರ್ಯಕ್ರಮ ನಮ್ಮ ಕುಮಾರಣ್ಣವರು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸಗಳಿದೆ. ಮುಂದೆ ನಾವು ಕೇಂದ್ರದ ಸರ್ಕಾರವನ್ನು ನೆರವು ಪಡ್ಕೊಂಡು ಈ ಕ್ಷೇತ್ರ ಅಭಿವೃದ್ಧಿಯನ್ನ ಪ್ರಾಮಾಣಿಕತೆಯಿಂದ ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳು.
ಜನ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಅದನ್ನ ನೋಡಿ ಸನ್ಮಾನ್ಯ ದೇವೇಗೌಡರು 91 ವರ್ಷದಲ್ಲೂ ಈ ಏನು ಕಾಂಗ್ರೆಸ್.
ಅವ್ರನ್ನ ಏಳಿಸ್ತಾ ಇದ್ದಾರೆ. ಆ ಸಿದ್ದರಾಮಯ್ಯ ಎಲ್ಲಿ ಜೆಡಿಎಸ್ ಅಂತ ಹೇಳ್ತಾ ಇದ್ದಾರೆ. ನಾವಿದ್ದೀರಿ, ನಾವು ಬದುಕಿದ್ದೀರಿ. ಮಲ್ಲೇಶ್ ಬಾಬುಗೆ 1 ಲಕ್ಷಕ್ಕೂ ಹೆಚ್ಚಿಗೆ ಓಟ್ಗಳನ್ನ ನಾವು ಶಿಡ್ಲಘಟ್ಟಲ್ಲಿ ಹಾಕ್ಸ್ತೀರಿ ಅಂತ ಬಂದಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಲ್ಲೆಲ್ಲ ಇದ್ದೀರಿ. ಸಿದ್ದರಾಮಯ್ಯನವ್ರಿಗೆ ಸ್ವಲ್ಪ ವಯಸ್ಸು ಜಾಸ್ತಿ ಆಗಿದೆ, ಮರವು ಜಾಸ್ತಿ ಆಗ್ಬಿಟ್ಟಿದೆ ಇತ್ತೀಚೆಗೆ. ಅವಾಗವಾಗ ಕಾಂಗ್ರೆಸ್ ಅವ್ರನ್ನೇ ಬೈತಾ ಇರ್ತಾರೆ ಅವರು. ಅದಾದ್ಮೇಲೆ ಆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ರಾಹುಲ್ ಗಾಂಧಿನ ಪೀಸ್ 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 ಅಂತ ಏನೇನೋ ಹೇಳ್ತಾ ಇರ್ತಾರೆ. ದೇಶಕ್ಕೋಸ್ಕರ ಪೀಸ್ ಪೀಸ್ ಆದವರನ್ನ ಲೆಕ್ಕಾಚಾರದಲ್ಲಿ. ಇವರು ಏನ್ ಮಾಡಿದ್ದಾರೆ ಅಂದ್ರೆ, ಅವಾಗಲೇ ಇಂಚರ ಗೋವಿಂದರಾಜಣ್ಣವ್ರು ಹೇಳ್ತಾ ಇದ್ರು, ದೇಶ 60 ವರ್ಷ ಇವರು ಆಳಿ ದೇಶನ ಚಿತ್ರ ಚಿತ್ರ ಮಾಡಿ, ಭಾಷೆಗಳ ಮೇಲೆ ಜಾತಿಗಳ ಮೇಲೆ ಚಿತ್ರಣ ಮಾಡಿ, ಇವತ್ತು ಭಾರತ್ ಜೋಡೋ ಅನ್ನೋ ಕಾರ್ಯಕ್ರಮದಲ್ಲಿ ಹೋಗಿ ಅಲ್ಲೆಲ್ಲರ ಹತ್ರನು ಚೀಮಾರೆ ಹಾಕ್ಸ್ಕೊಂಡು ಬರ್ತಾ ಇರ್ತಕ್ಕಂಥ ಈ ರಾಹುಲ್ ಗಾಂಧಿಗೆ ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗೋದಕ್ಕೂ ಅಷ್ಟೊಂದು ತಿಳುವಳಿಕೆ ಇಲ್ಲ. ಹೆಂಗೋ ಅವ್ರು ಇರ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಅದೆಷ್ಟು ಓಡಾಡ್ತಾರೋ ಅಷ್ಟನ್ನು ಬಿಜೆಪಿಗೆ ಓಟ್ ಜಾಸ್ತಿ ಬರ್ತದೆ ಅಂತ ಹೇಳಿ ನಾವೇ ಎಲ್ಲನೂ ಹೋಗ್ಲಿ ಅಂತ ಹೇಳಿ ಬಿಟ್ಬಿಟ್ಟಿದ್ರು, ಒಂದು MP ಆಗಿರ್ಲಿ ಅಂತ ಹೇಳಿ. ಅದನ್ನು ಮೊನ್ನೆ ನಮ್ಮ ಕೋಲಾರಲ್ಲಿ ನಮ್ಮ ರಘುನಾಥ್ ಅವರು ಮೋದಿಯವರ ಬಗ್ಗೆ ಏನೋ ಮಾತಾಡಿದ್ರು ಅಂತ ಹೇಳಿ ಕೋರ್ಟ್ ಹಾಕಿ ಗುಜರಾತ್ ಅಲ್ಲಿ ಆ ಲೋಕಸಭಾ ಸದಸ್ಯತ್ವವನ್ನು ಕಳ್ಕೊಂಡಿದ್ರು. ಇವತ್ತು ಅದನ್ನ ಸ್ಟೇ ತಂದು ಅವ್ರ ಲೋಕಸಭಾ ಸದಸ್ಯರಾಗಿದ್ದಾರೆ. ಅವರ ತಾತ, ಅವರ ಅಜ್ಜಿ, ಅವರ ತಂದೆ, ಅವರ ತಾಯಿ ನಿಂತ್ಕೊತಾ ಇದ್ದಂತ ಕಾನ್ಸ್ಟಿಟ್ಯೂನ್ಸಿ ಹಿಂದೆ ನಾಯಿ ನಿಂತ್ಕೊಂಡ್ರೆ ಓಟ್ ಹಾಕ್ತಾರಂತೆ ಕಾಂಗ್ರೆಸ್ಗೆ. ಇವಾಗ ಅವ್ರ ತಾಯಿ ನಿಂತ್ಕೊಂಡ್ರೆ ಓಟ್ ಹಾಕಲ್ಲ ಅಂತ ಗೊತ್ತಾಗಿ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ ಅವ್ರ ತಾಯಿ. ಹೋಗಿ ಕೇರಳದಲ್ಲಿ ನಿಂತ್ಕೊಂಡಿದ್ದಾರೆ ಇವತ್ತು ರಾಹುಲ್ ಗಾಂಧಿ ಅವರು. ಇವತ್ತು ಇವರೆಲ್ಲ ಹೇಳ್ತಾರೆ, ನಾವು ನಿಮ್ಗೆ ಅದ್ ಮಾಡ್ತೀರಿ, ಇದ್ ಮಾಡ್ತೀರಿ, ಇದ್ ಮಾಡ್ತೀರಿ ಅಂತ ಎಲ್ಲ ಸುಳ್ಳುಗಳೇ ಹೇಳ್ತಾರೆ. ಅವ್ರ ತಾಯಿ ಇದ್ರು, ಬೇಕಾದಷ್ಟು ಸುಳ್ಳುಗಳು ಹೇಳ್ತಾರೆ. ಇಟಲಿ ಮೇಡಮ್ ಅವರು ಯಾರ್ಯಾರು ಅವ್ರ ಫೇವರ್ ಆಗಿ ಮಾಡ್ತಾರೋ ಅವ್ರನ್ನೆಲ್ಲರನ್ನು ಬೆಳೆಸ್ಕೊಂಡು ಇನ್ ಮಿಕ್ಕಿದ ದೇಶದ ಪರವಾಗಿ ಯಾರ್ಯಾರು ಯೋಚನೆ ಮಾಡ್ತಾರೋ ಒಂದ್ ಕಡೆಯಿಂದ AK ಆಂಟನಿಯಿಂದ ಹಿಡಿದು, ಕಪಿಲ್ ಸಿಬಲ್ ಇಂದ ಹಿಡಿದು, ಗುಲಾಂ ನಬಿ ಆಜಾದ್ ಇಂದ ಹಿಡಿದು ಒಂದ್ ಕಡೆಯಿಂದ ಎಲ್ಲರನ್ನು, ಅಹಮದ್ ಪಟೇಲ್ ಇಂದ ಹಿಡಿದು ಎಲ್ಲರನ್ನು ಮೂಲೆ ಗುಂಪು ಮಾಡಿರ್ತಕ್ಕಂಥ ಕೀರ್ತಿ ಆ ಸೋನಿಯಾ ಗಾಂಧಿ ಅವ್ರಿಗೆ. ಇವತ್ತು ನಮ್ಮೆಲ್ಲರ ಧೀಮಂತ ನಾಯಕರಾದಂತ ದೇವೇಗೌಡರು 91 ವರ್ಷ ವಯಸ್ಸಲ್ಲೂ ಈ ದೇಶಕ್ಕೆ ಒಳ್ಳೇದಾಗ್ಬೇಕಂದ್ರೆ, ನಮ್ಮ ಜನಕ್ಕೆ ಒಳ್ಳೇದಾಗ್ಬೇಕಂದ್ರೆ, ದೇಶ ಭದ್ರತೆಗೆ, ಭವಿಷ್ಯತ್ತಿಗೆ ಯಶಸ್ವಿಯಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ನರೇಂದ್ರ ಮೋದಿಜಿಯವರೇ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ಅವ್ರಿಗೆ ಬೆಂಬಲ ಸೂಚಿಸಿ ಇವತ್ತು ನಮ್ಮ ಕೋಲಾರ ಇರ್ಬೋದು, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಮೂರೇ ಸೀಟ್ ಸಾಕು ನಮ್ಗೆ, ನಾವು ನಿಮ್ ಜೊತೆಲಿ ಇರ್ತೀರಿ ಅಂತ ಹೇಳಿ 91 ವರ್ಷ ವಯಸ್ಸಾಗಿದ್ರೆ ನಿನ್ನೆ ಅವರು ಗುಡುಗು, ಸಿಡ್ಲು, ಮಿಂಚು ಇದನ್ನೆಲ್ಲ ಮೈಸೂರಲ್ಲಿ ನೋಡ್ತಾ ಇದ್ರೆ ನಮ್ಗೆಲ್ಲ ರೋಗಗಳೆಲ್ಲ ನಿಂತ್ಕೊಂತವೆ.
ಈ ದೇಶದಿಂದ, ಈ ರಾಜ್ಯದಿಂದ ಗೆದ್ದೋಗಬೇಕು. ಅದಕ್ಕಾಗಿ ನಾವೆಲ್ಲರೂ ಜಂಟಿಯಾಗಿ ಈ ಬಾರಿಯ ಚುನಾವಣೆಯ ಆ ಒಂದು ಅಖಾಡದಲ್ಲಿ ಇರಬೇಕು ಅಂತ ಹೇಳುವಂತಹ ತೀರ್ಮಾನವನ್ನ ದೇವೇಗೌಡರು ನರೇಂದ್ರ ಮೋದಿ ಅವರು ಮಾಡಿದ ಪರಿಣಾಮವಾಗಿ ಕೋಲಾರದಲ್ಲಿ ಸನ್ಮಾನ್ಯ ಮಹೇಶ್ ಬಾಬರ್ ಅವರು ನಮ್ಮ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ದಾರೆ. ಇವತ್ತು NDA ಸರ್ಕಾರದ ಅಥವಾ NDA ಪಕ್ಷಗಳ ಎಜೆಂಡಾಗಳೇನು? ಈ ದೇಶದಲ್ಲಿರುವಂತಹ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಬೇಕು, ಈ ದೇಶದ ಸಮಗ್ರತೆ ಭದ್ರತೆಯ ಕಡೆ ಗಮನ ಹರಿಸುವಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಈ ದೇಶದಲ್ಲಿರುವಂತಹ ಸಾಮಾನ್ಯ ಮಹಿಳೆ, ಸಾಮಾನ್ಯ ಯುವಕ ಕೂಡ ಸ್ವಾಭಿಮಾನದಿಂದ ಸ್ವಂತಿಕೆಯಿಂದ ಬದುಕುವಂತಹ ವ್ಯವಸ್ಥೆಗಳಾಗಬೇಕು. ಈ ದೇಶದ ಆ ಮೂಲಭೂತ ಸೌಕರ್ಯಕ್ಕೆ ಒತ್ತು ಕೊಡುವಂತ ಆ ಅದ್ಭುತವಾದಂತಹ ಅಭಿವೃದ್ಧಿ ಆಗಬೇಕು. ಜಗತ್ತಿನಲ್ಲಿ ಭಾರತ ನಂಬರ್ 1 ರಾಷ್ಟ್ರವಾಗಿ ಮೂಡಿ ಬರಬೇಕು. ಇದೇ ನಮ್ಮ ಪರಿಕಲ್ಪನೆ ಅಂತ ಹೇಳುವಂತ ಎಜೆಂಡಾ ಅದು ನಮ್ಮ NDAದ್ದು ಅಂತ ನೀವೆಲ್ಲ ತಿಳ್ಕೊಂಡಿದ್ದೀರಿ. ಕಾಂಗ್ರೆಸ್ನವರ ಎಜೆಂಡಾ ಏನು? ಕರ್ನಾಟಕದಲ್ಲೇ ತಗೊಳ್ಳಿ, ಸನ್ಮಾನ್ಯ ಸಿದ್ದರಾಮಯ್ಯ, ಸನ್ಮಾನ್ಯ DK Shivakumar agenda ಏನು? ಈ ಚುನಾವಣೆಯಲ್ಲಿ ಏನಾದರೂ ಒಕ್ಕಲಿಗ ಬೆಲ್ಟಲ್ಲಿ ಏನಾದರೂ ಒಂದಷ್ಟು ಸೀಟುಗಳು ಬಂದ್ರೆ ನಾನು ಮುಖ್ಯಮಂತ್ರಿ ಆಗ್ತೇನೆ. ಆದ ಕಾರಣ ಈ ಚುನಾವಣೆ ರಾಜ್ಯದ ಹಿತದೃಷ್ಟಿ ಅಥವಾ ದೇಶದ ಹಿತದೃಷ್ಟಿ ಅಲ್ಲ. ಸಿದ್ದರಾಮಯ್ಯ ತನ್ನ ಸ್ವಂತ ಕ್ಷೇತ್ರದಲ್ಲಿ ಹೋಗಿ ಕಣ್ಣೀರು ಹಾಕಿ ಹೇಳ್ತಾರೆ, 60,000ಕ್ಕಿಂತ ಕಡಿಮೆ ಲೀಡ್ ಬಂದ್ರೆ ಮುಖ್ಯಮಂತ್ರಿಯ ಕುರ್ಚಿ ಹೋಗ್ತದೆ ಅಂತ ಹೇಳಿ. ಎಜೆಂಡಾಗಳೇನು ಇವತ್ತು? ಸಿದ್ದರಾಮಯ್ಯನ ಎಜೆಂಡಾ ಏನು? ಶಿವಕುಮಾರ್ ಎಜೆಂಡಾ ಏನು? ಅವರ ಕುರ್ಚಿಯ ಉಳಿವಿಗಾಗಿ ಹೋರಾಟ ಮಾಡುವಂತ ಚುನಾವಣೆ ಅಂತ ಹೇಳುವಂತ ಒಂದು ಅತ್ಯಂತ ನಿಕೃಷ್ಟ ರಾಜನೀತಿ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ನವರು ನಡೀತಾ ಇರುವಂತದ್ದು ನಾವು ನೋಡ್ತಾ ಇದ್ದೇವೆ. ಸರ್ಕಾರವನ್ನು ಲೂಟಿ ಕೊಳ್ಳೆ ಹೊಡೆದಿದ್ದಾರೆ. ನಾವು ನೋಡ್ತಾ ಇದ್ದೇವೆ, ಕೋಲಾರ, ಚಿಕ್ಕಬಳ್ಳಾಪುರ ಒಂದು ರೀತಿಯಲ್ಲಿ ಸ್ವಾಭಿಮಾನದಿಂದ ಬದುಕುವಂತವರ ನಾಡು. ಅವರಿಗೆ ಬೇರೆ ಏನು ಬೇಕಾಗಿಲ್ಲ, ಅವರಿಗೆ ನೀರಾವರಿ, ಅವರಿಗೆ ಕುಡಿಯುವ ನೀರು ಕೊಟ್ಟರೆ ಸಾಕು. ಇವತ್ತು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಈ ಕೋಲಾರ ಚಿಕ್ಕಬಳ್ಳಾಪುರ ಜನ ಬೆಳೆಸುವಂತಹ ತರಕಾರಿಗಳು ಇಡೀ ಬ್ಯಾಂಗ್ಳೂರಿನ ಜನ ವಾಸ ಮಾಡಲಿಕ್ಕೆ ಯೋಗ್ಯರಾದನ್ನು ಬೆಳೆಸಿದಂತಹ ಕೀರ್ತಿ ಅದು ಕೋಲಾರ ಚಿಕ್ಕಬಳ್ಳಾಪುರ ಜನತೆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವರು ಬೇರೆ ಏನು ಭಿಕ್ಷೆ ಬೇಡ್ತಾ ಇಲ್ಲ, ನಾವು ನಮ್ಮ ಸ್ವಂತಿಕೆಯಿಂದ ದುಡಿತೇವೆ, ನಮಗೆ ಒಳ್ಳೆ ನೀರಾವರಿ ಯೋಜನೆಗಳನ್ನು ಕೊಡಿ ಅಂತ ಹೇಳಿ. ಎತ್ತಿನೊಳೆ ನೀರಾವರಿ 2011ರಲ್ಲಿ ನನ್ನ ಕ್ಯಾಬಿನೆಟ್ನಲ್ಲಿ ನಾನು ಅಂದಿನ ದಿನದಲ್ಲಿ 800 ಕೋಟಿ ರೂಪಾಯಿಗಳನ್ನಿಟ್ಟು ಅದನ್ನು ಪ್ರಾರಂಭ ಮಾಡಿದೆ. ಸಿದ್ದರಾಮಯ್ಯ 5 ವರ್ಷ ಈ ರಾಜ್ಯದಲ್ಲಿ ಆಡಳಿತ ಮಾಡಿದರು. ಈ ರಾಜ್ಯದಲ್ಲಿ ಮೊನ್ನೆ ಒಂದು ವರ್ಷದಿಂದ ಆಡಳಿತ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಬಂದಾಗೆಲ್ಲ ಎತ್ತಿನೊಳೆ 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 ಅಂತ ಹೇಳ್ತಾರೆ. ಅದರಲ್ಲಿರುವಂತಹ ಅವ್ಯವಹಾರಗಳ ಬಗ್ಗೆ ಈಗಾಗಲೇ ತನಿಖೆ ಆದರೆ ನೂರಾರು ಕೋಟಿಗಳನ್ನು ನುಂಗಿ ನೀರು ಕೊಡುವಂತಹ ಕೆಲಸ ಕಾರ್ಯಗಳನ್ನ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಮಾಡಿದ್ದನ್ನು ನೀವು ಕಂಡಿದ್ದೀರಿ. ಆದ ಕಾರಣ ಅವರ ಎಜೆಂಡಾ ಲೂಟಿ ಹೊಡೆಯುವುದು ಮತ್ತು ಅವರ ಕುರ್ಚಿಯನ್ನು ಉಳಿಸುವುದು. ಭಾರತೀಯ ಜನತಾ ಪಾರ್ಟಿ ಎಜೆಂಡಾ ಈ ದೇಶದ ರಕ್ಷಣೆ ಮಾಡುವುದು, ಈ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡುವುದು, ಈ ದೇಶದ 140 ಕೋಟಿ ಜನ ಕೂಡ ಸ್ವಾಭಿಮಾನದಿಂದ ಸ್ವಂತಿಕೆಯಿಂದ ಬದುಕುವಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಇದು ನಮ್ಮ ಎಜೆಂಡಾಗಳು. ಮಿತ್ರರಾದಂತಹ ಮಹೇಶ್ ಬಾಬುರವರು ಖಂಡಿತವಾಗಿ ಲೋಕಸಭಾ ಸದಸ್ಯರಾಗ್ತಾರೆ. ಆ ನರೇಂದ್ರ ಮೋದಿ ಅವರ ಕೆಲಸ ಮಾಡುವಂತದ್ದಾಗ್ತಾರೆ. ಕಾಂಗ್ರೆಸ್ ಅವರು ಹೇಳ್ತಾರೆ, ಕೂತ್ಕೊಳ್ಳಿ, ನಿಮಗೆ ಲೋಕಸಭೆಯಲ್ಲಿ ಕುರ್ಚಿ ಸಿಕ್ಕೇ ಸಿಗ್ತದೆ, ಅಲ್ಲಿ ನೀವು ಎದ್ದು ನಿಂತು ಮಾತಾಡಬೇಕು. ಆದ ಕಾರಣ ಇಲ್ಲಿ ತುಂಬಾ ಹೊತ್ತು ನೀವು ನಿಂತುಕೊಳ್ಳೋದು ಬೇಡ, ಕೂತ್ಕೊಳ್ಳಿ. ಅಲ್ಲಿ ನಿಂತ್ಕೊಂಡೇ ಮಾತಾಡಬೇಕಾಗುತ್ತೆ. ಪೂರ್ತಿ ಕೋಲಾರದ ಬಗ್ಗೆ, ನೀರಾವರಿಯ ಬಗ್ಗೆ, ಕೋಲಾರದ ರೈತರ ಬಗ್ಗೆ, ಬರ ಪರಿಹಾರದ ಬಗ್ಗೆ ಅದನ್ನು ಮಾತಾಡುವಂತ ಕೆಲಸ ಕಾರ್ಯಗಳನ್ನ ಈ ಮನುಷ್ಯ ಕೂಡ ನೋಡ್ಲಿಕ್ಕೆ ಹಿಂಗೆ, ಆದ್ರೆ ಲೋಕಸಭೆಯಲ್ಲಿ ಎದ್ದೆದ್ದು ಹಾರಾಟ ಮಾಡಿ ಯಾವ್ದಾರ ಒಂದು ಮುನಿಸ್ವಾಮಿ ಅವರು ಅವರ ಜಾಗದಲ್ಲಿ ನೀವು ಕೂತ್ಕೊಂಡಾಗ ಅವರಿಗಿಂತಲೂ ಹೆಚ್ಚು ಎದ್ದು ಹಾರಾಟ ಮಾಡಬೇಕಾಗುತ್ತೆ. ಆದ ಕಾರಣ ಸ್ವಲ್ಪ ರೆಸ್ಟ್ ತಗೊಳ್ಳುವಂತ ಕೆಲಸ ಕಾರ್ಯಗಳನ್ನು. ನಮಗೆ ಪ್ರಾಮುಖ್ಯ ಈ ದೇಶದ ಬಗ್ಗೆ. ಕರ್ನಾಟಕ ರಾಜ್ಯದಲ್ಲಿ ಇಡೀ ರೈತರ ಪರಿಸ್ಥಿತಿ ನೋಡಿ, ಇವತ್ತು ಬರ ಬರ ಬರ. ಒಂದು ರಾಜ್ಯದ ಮುಖ್ಯಮಂತ್ರಿ ರೈತರ ಹಿತಾಸಕ್ತಿ ಇರುವಂತಹ ಆಡಳಿತ ಮಾಡುವುದಿದ್ರೆ ರಾಜ್ಯದ ಖಜಾನೆಯಿಂದ ಅದಕ್ಕೆ ಬೇಕಾದಂತ ಬರ ಪರಿಹಾರವನ್ನು ಬಿಡುಗಡೆ ಮಾಡಬೇಕು. ಆ ನಂತರ ಕೇಂದ್ರದಿಂದ ಬಂದಾಗ ಅದನ್ನು ರೀಇಂಬರ್ಸ್ ಮಾಡುವಂತ ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಮಗೆ ಗೊತ್ತಿದೆ, ಸಕಾಲಕ್ಕೆ ಇವರು ಕೇಂದ್ರಕ್ಕೆ ತಮ್ಮ ಬರ ಪರಿಹಾರದ ಬೇಡಿಕೆಯನ್ನು ಮಂಡನೆ ಮಾಡಲಿಕ್ಕೆ ಇವರು ಮಾಡಲಿಲ್ಲ. ಯಾವುದೋ ಕಾಲಘಟ್ಟದಲ್ಲಿ ಸರಿಯಾದ ಲೆಕ್ಕಪತ್ರಗಳನ್ನು ಕೊಡಲಿಲ್ಲ. ಕೇಂದ್ರದ ಮೇಲೆ ಗೂಬೆ ಕೂರಿಸುವಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಸ್ವಾಮಿ ಸಿದ್ದರಾಮಯ್ಯವರೇ, ನಿಮಗೆ ತಾಕತ್ತಿದ್ರೆ 14 ಬಜೆಟ್ ಕೊಟ್ಟಂತ ಮುಖ್ಯಮಂತ್ರಿ ಅಂತ ಹೇಳಿದವರೇ ಗೊತ್ತಿರಬೇಕು. ಆ ಬರ ಪರಿಹಾರ ಆ ಕಾಲಕ್ಕೆ ಸಿಕ್ಕಿದ್ರೆ ಮಾತ್ರ ಅವನ ಮುಂದಿನ ಎಲ್ಲ ರೈತಾಪಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಬಿಡುಗಡೆ ಮಾಡುವಂತ ಯೋಗ್ಯತೆ ನಿಮಗಿಲ್ಲ. ಇದಕ್ಕಾಗಿ ಈ ಬಾರಿ ನಿಶ್ಚಯ ಆಗುತ್ತೆ. ಈ ಬಾರಿಯ ಚುನಾವಣೆ ಲೋಕಸಭೆಯಲ್ಲಿ ನರೇಂದ್ರ ಮೋದಿ ಅವರು ನಿಶ್ಚಿತವಾಗಿ ಅಧಿಕಾರಕ್ಕೆ ಬರ್ತಾರೆ ಅಂತ ಹೇಳುವಂಥದ್ದನ್ನು ನಾವು ಹೇಳುವುದಲ್ಲ, ಜಗತ್ತಿನ ಎಲ್ಲ ರಾಷ್ಟ್ರಗಳು ಹೇಳ್ತಾ ಇದ್ದಾವೆ. ಅಂತರದಲ್ಲಿ ಗೆದ್ದಿದ್ದೇವ, ಅದನ್ನು ದ್ವಿಗುಣ ಮಾಡುವಂತ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವಂತ ವಿನಂತಿ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ನಾನು ರವಿಕುಮಾರ್ ಅಲ್ಲಿ ಮಾತಾಡ್ತಾ ಇದ್ದೆ, ನಾವು ಜಂಟಿಯಾಗಿ ಕಾರ್ಯಾಚರಣೆ ಮಾಡಬೇಕು. ನಮ್ಮ ಜಂಟಿ ಕಾರ್ಯಾಚರಣೆಗಳು ಹೆಂಗಿರಬೇಕು ಅಂತ ಹೇಳಿದ್ರೆ, ಅದು ನಮ್ಮ ಆರ್ಮಿಯಲ್ಲಿ ಏರ್ಫೋರ್ಸ್ ಮತ್ತೆ
ಸುಣ್ಣು ಸುಣ್ಣಾಗಿ
ನೆಲದಲ್ಲಿ.
ಈ ಸರಿ ಏನಾದರೂ ಮೈ ಮರೆತು ಏನಾದರೂ ಅದೇ ಒಂದು ಗ್ಯಾರಂಟಿಗಳಿಗೆ ಎಲ್ಲ ಸೋತು ತಿರುಗಿ ಏನಾದರೂ ನಂಬಿ ಏನಾದರೂ ಮತ ಕೊಟ್ರೆ ಪ್ರಧಾನಮಂತ್ರಿ ಆಗೋದೊಂದು ನಿಶ್ಚಿತ ಆಗಿದೆ. ಆದ್ರೆ ನಮ್ಗೆ ಯಾರಿಗೂ ಗೌರವ ಇರಲ್ಲ. ಕರ್ನಾಟಕದಲ್ಲಿ ಏನು ಇವತ್ತು ಡೆವಲಪ್ಮೆಂಟ್ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ಕೋಲಾರ ಲೋಕಸಭೆಯಲ್ಲಿ ಇರ್ತಕ್ಕಂಥ ಏನು ನಮ್ಮ ಕುಂದುಕೊರತೆಗಳಿಗೆ ಹೋಗಿ ನಾಳೆ ಬೆಳಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಮಲ್ಲೇಶ್ ಅವರಿಗೆ ನಮ್ಮ ಬಲ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಯಾವುದೇ ಕೆಲಸ ಕಾರ್ಯಗಳು ಆಗ್ತಕ್ಕಂಥದ್ದು ತೊಂದರೆ ಆಗುತ್ತೆ. ದಯಮಾಡಿ ನೋಡಿ, ಈಗ ನಮ್ಮ sidlaghatta ವಿಧಾನಸಭಾ ಕ್ಷೇತ್ರ ಬೆಂಗಳೂರು ಏರ್ಪೋರ್ಟ್ಗೆ ಬರೀ 25-30 ಕಿಲೋಮೀಟರ್ ದೂರದಲ್ಲೇ ಇರ್ತಕ್ಕಂಥದ್ದು. ಆದ್ರೆ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ಇವತ್ತು ತೊಂದರೆ ಇದೆ. ನಿನ್ನೆ ರವಿಕುಮಾರ್ ಅವರು ಹೇಳ್ತಾ ಇದ್ರು, ಶಾಸಕರಾಗಿ 2 ಕಿಲೋಮೀಟರ್ ದಾರಿ ಕೂಡ ರೋಡ್ ಮಾಡಕ್ ಆಗ್ತಾ ಇಲ್ಲ ಅಂತ. ಇವತ್ತು ಪ್ರಧಾನಮಂತ್ರಿಯವರಿಗೆ ಅವರ ಕೈನ ಬಲಪಡಿಸಿ ನಮ್ಮ ಬೆಂಗಳೂರು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಒಂದು ಕೈಗಾರಿಕೆಗಳು, ವಿದ್ಯಾಭ್ಯಾಸಕ್ಕೆ ಎಲ್ಲ ಕೆಲಸ ಮಾಡೋದಕ್ಕೆ ದೊಡ್ಡ ಮಟ್ಟಕ್ಕೆ ಬೆಂಬಲ ಕೊಟ್ಟಿದೆ. ಆದರೆ ಈ sidlaghattaದಲ್ಲಿರ್ತಕ್ಕಂಥ ಎಲ್ಲ ಕುಂದುಕೊರತೆಗಳನ್ನು ನಿವಾರಿಸೋದಕ್ಕೆ ಶಾಸಕರಿಗೂ ಒಂದು ಬಲ ಬರುತ್ತೆ. ಅದೇ ರೀತಿ ಸಂಸದರು ಬಂದು ಕೆಲಸ ಮಾಡ್ತಕ್ಕಂಥ ಆಗುತ್ತೆ. ದಯಮಾಡಿ ಎಲ್ಲ ನಮ್ಮ ಮತಬೂತ್ಗಳಲ್ಲಿ ಎಲ್ಲರಿಗೂ ಹೋಗಿ ಏನು ಕಾಂಗ್ರೆಸ್ ಮಕ್ಮಲ್ ಟೋಪಿ ಹಾಕಿದೆ ಮತ್ತೊಂದ್ಸರಿ ಹಾಕ್ತಕ್ಕಂಥ ಬೇಡ ಅಂತೇಳಿ ಎಲ್ಲರೂ ಮತ ಕೇಳಿ ಅತಿ ಹೆಚ್ಚು ಬಹುಮತದಿಂದ ಮಲ್ಲೇಶ್ ಬಾಬು ಅವರನ್ನ ಹೇಳಿ ಎಲ್ಲರೂ ಆ ಮಹಿಳೆಗೆ ಒಂದು ಗುರುತಿಗೆ ಓಟ್ ಹಾಕಕ್ಕೆ ಕೇಳ್ತಕ್ಕಂಥ ಎಲ್ಲ ಕೆಲಸ ಮಾಡ್ಬೇಕಂತ ಹೇಳಿ ತಮ್ಮೆಲ್ಲರನ್ನು ಮನ್ನಣೆ ಮಾಡ್ತೀನಿ. ನಮಸ್ಕಾರ.
ರಾಮಚಂದ್ರಗೌಡರಿಗೆ.
ಇವಾಗ ರೆಸ್ಟಲ್ಲೋ ಸಂಸದನಾದ್ಮೇಲೆ ಪಾರ್ಲಿಮೆಂಟಲ್ಲಿ ಕೆಲಸ ಮಾಡಬೇಕು. ಏನು ಕೋಲಾರ ಲೋಕಸಭಾ ಕ್ಷೇತ್ರದ ವಿಚಾರಗಳು ಮಾತಾಡಿ ಸಮಸ್ಯೆಗಳೇನಿದೆ ಅದಕ್ಕೆ ಸೊಲ್ಯೂಷನ್ ತರಬೇಕು ಅಂತ ತಮ್ಮ ಮಾರ್ಗದರ್ಶನ ಇದ್ರೆ ಅದು ಖಂಡಿತ ಮಾಡೇ ಮಾಡ್ತೀನಿ ಅಂತ ಜನರ ಮುಂದೆ ನಾನು ಪ್ರಮಾಣ ಮಾಡ್ತೀನಿ. ಸಂಸದರನ್ನಾಗಿ ಅಲ್ಲಿ ಆಶೀರ್ವಾದ ಮಾಡಿ. ಏನು ನಮ್ಮ ತಂದೆ ತಾಯಿ ಏನು ಕೆಲಸ ಮಾಡಿದಾರೋ ಅವ್ರ ಬಗ್ಗೆ ಆಲ್ರೆಡಿ ಇವಾಗೆಲ್ಲ ಹೇಳಿದ್ದಾರೆ. ಅವ್ರು ಏನು ಸೇವೆ ಮಾಡಿದ್ರು ಇಡೀ ಕರ್ನಾಟಕ ರಾಜ್ಯಕ್ಕೆ ನಮ್ಮ ತಂದೆ ಮತ್ತೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಮ್ಮ ತಾಯಿ ಮಾಡಿದಾರೋ ಆ ಸೇವೆ ಮುಂದುವರಿಯಕ್ಕೆ ಏನು ಒಂದು ಆಶೀರ್ವಾದ ಕುಮಾರಣ್ಣ ಮತ್ತೆ ದೇವೇಗೌಡರ ಅಪ್ಪಾಜಿ ನನಗೆ ಹೇಳಿದ್ದಾರೆ, ಸಂಸದನಾಗಿ ಅಲ್ಲಿ ಹೋಗಿ ಕೆಲಸ ಮಾಡಬೇಕಾಗುತ್ತೆ, ಆ ಸೇವೆ ನೀನು ಮತ್ತೆ ಮಾಡಬೇಕು. ಅವ್ರು ಏನು ಛಾಪು ಮೂಡಿಸಿದಾರೋ ಕರ್ನಾಟಕ ರಾಜ್ಯದಲ್ಲಿ ಮೇಲೆ ಕೋಲಾರ ಜಿಲ್ಲೆಯಲ್ಲಿ ಆ ಛಾಪು ನೀನು ಮತ್ತೆ ಮುಂದುವರಿಸಬೇಕು ಅಂತ ಏನು ಹೇಳಿದಾರೋ ಅದನ್ನ ಮಾಡಕ್ಕೆ ನಾನು ಬಂದಿದ್ದೀನಿ. ಆ ಮಾಡಬೇಕಾದ್ರೆ ನೀವು ಆಶೀರ್ವಾದ ಮಾಡಬೇಕಾಗುತ್ತೆ ನನಗೆ. ಇಡೀ ಕೋಲಾರ ಲೋಕಸಭಾ ಕ್ಷೇತ್ರ ಜನತೆಯಲ್ಲಿ ನನಗೆ ಆಶೀರ್ವಾದ ಮಾಡೇ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ. ನಿಮ್ಮ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಮಾಡ್ತೀರಾ ಅಂತ ಆ ನಂಬಿಕೆ ನನಗಿದೆ. ಏನು ಇವತ್ತು 26ನೇ ತಾರೀಕು ಚುನಾವಣೆ ನಡೆಯುತ್ತೋ, ಕ್ರಮ ಸಂಖ್ಯೆ 2 ಚಿಹ್ನೆ ತೆನೆ ಹೊತ್ತ ರೈತ ಮಹಿಳೆಗೆ ಓಟ್ ಹಾಕ್ತಿರೋ ಅದು ಮಲ್ಲೇಶ್ ಬಾಬುಗಲ್ಲ ಆಗ್ತಾ ಇರೋದು. ಆ ಓಟ್ ಹಾಕ್ತಾ ಇರೋದು ನಾವು ಮೋದಿ ಅವರಿಗೆ, ಈ ಭಾರತ ದೇಶದ ಭವಿಷ್ಯಕ್ಕೆ. ದಯವಿಟ್ಟು ಇದು ನೆನಪಿಟ್ಕೊಂಡು, ಯಾಕಂದ್ರೆ ಇದು ಓಟ್ ಹಾಕೋದ ಅದೃಷ್ಟ ನಿಮಗೆ ಮಾತ್ರ ಇದೆ. ಇಡೀ ಪ್ರಪಂಚದಲ್ಲಿ ಮತ್ತೆ ಮೋದಿ ಅವರು ಪ್ರಧಾನಮಂತ್ರಿಗಳಾಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಆದ್ರೆ ಆಸೆ ಈಡೇರಿಸೋದು ಅದು ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ಒಂದು ಆಶೀರ್ವಾದ ಮಾಡಿ, ತೆನೆ ಹೊತ್ತ ರೈತ ಮಹಿಳೆಗೆ ಓಟ್ ಹಾಕಿ ಕ್ರಮ ಸಂಖ್ಯೆ 2ಗೆ ನಾನು ಆಶೀರ್ವಾದ ಮಾಡ್ತೇನೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಗೆ ಹೇಳಿದಾಗ ಜೋರಾಗಿ ಸೌಂಡ್ ಬರಲ್ಲ. ಈ ದಿನ.